Hello friends, welcome back to S S Computopia, ignite your digital mind. So ಈ ಸೆಷನ್ ಅಲ್ಲಿ ನಾವ್ ಏನಪ್ಪಾ ಮಾಡೋಣ ಅಂದ್ರೆ ಎಕ್ಸೆಲ್ದು ಸೆಕೆಂಡ್ ಸೆಷನ್ ಇದು. ಸೊ ಫಸ್ಟ್ ಸೆಷನ್ ಅಲ್ಲಿ ನಿಮಗೆ ಗೊತ್ತಿರೋ ಹಾಗೆ ನಾವು ಸ್ಯಾಲರಿ ಸ್ಲಿಪ್ ಮೇಲೆ ವರ್ಕ್ ಮಾಡಿದ್ವಿ. ಸೊ ಈ ಸೆಷನ್ ಅಲ್ಲಿ ನಾವು ಇನ್ವಾಯ್ಸ್ ಮೇಲೆ ಇನ್ವಾಯ್ಸ್ ನ ಹೇಗ್ ವರ್ಕ್ ಮಾಡ್ತೀವಿ ಅಂತ ನೋಡೋಣ. ಸೊ ಈ ಕ್ವಶನ್ ಪೇಪರ್ ಬಂದ್ಬಿಟ್ಟು like twenty twenty three July ಎಕ್ಸಾಮ್ದು. So ಹೇಗೆ ವರ್ಕ್ ಮಾಡೋದು ಅಂತ ತಿಳ್ಕೊಳ್ಳೋಣ. Okay, the only dreams impossible to reach are the ones you never pursue. So ಯಾವ ಡ್ರೀಮ್ ನೀವು ಫುಲ್ಫಿಲ್ ಮಾಡ್ಕೊಳಕ್ ಆಗಲ್ಲ ಅಂದ್ರೆ ಯಾವ್ದಕ್ಕೆ ನೀವು ಪ್ರಯತ್ನ ಪಡೋದಿಲ್ಲ ಮಾಡೋದಿಕ್ಕೆ, ಅದನ್ನ ಮಾತ್ರ ನೀವು ಫುಲ್ಫಿಲ್ ಮಾಡ್ಕೊಳ್ಳೋದಿಕ್ ಆಗಲ್ಲ. ಸೊ ನೀವೇನಾದ್ರೂ ಸಾಧಿಸ್ಬೇಕು ಅಂದ್ರೆ ಫಸ್ಟ್ ಪ್ರಯತ್ನ ಪಡ್ತಾ ಇರ್ಬೇಕು ಅದ್ರ ಕಡೆ ಹೋಗೋದಿಕ್ಕೆ. ಓಕೆ, ಸೊ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ, thank you. ಯಾರಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಬಟನ್ ನ ಪ್ರೆಸ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ನ ಪ್ರೆಸ್ ಮಾಡಿದ್ರೆ ಸೊ ನಾನು ಯೂಟ್ಯೂಬ್ ಅಲ್ಲಿ ಏನಾದ್ರು ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ ನಿಮ್ಮ ಯೂಟ್ಯೂಬ್ ಹ್ಯಾಂಡಲ್ ಅಲ್ಲಿ. ಸೊ ತಡ ಮಾಡ್ದಲ್ಲ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. Let's begin. So ನಾನು ಇಲ್ಲಿ ಏನಪ್ಪಾ ಮಾಡಿದೀನಿ ಅಂದ್ರೆ, ಸೊ ಟೆಕ್ಸ್ಟ್ ಏನಿದೆ ಅಷ್ಟನ್ನ ಟೈಪ್ ಮಾಡಿ ಇಟ್ಟಿದ್ದೀನಿ. ಸೊ ಇನ್ವಾಯ್ಸ್ ಅಲ್ಲಿ ಏನಿದೆ ಅದೇ ರೀತಿ ಟೆಕ್ಸ್ಟ್ ನ ಟೈಪ್ ಮಾಡಿ ಇಟ್ಟಿದ್ದೀನಿ, ಬಟ್ ಅಲೈನ್ಮೆಂಟ್ ಏನು ಮಾಡಿಲ್ಲ. ಸೊ ಅಲೈನ್ ಮಾಡೋದನ್ನ ನೋಡೋಣ ಲಾಸ್ಟ್ ಅಲ್ಲಿ. ಸೊ ಕ್ವಶನ್ಸ್ ನ ಇವಾಗ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡೋಣ. Okay, find the amount, total, G S T, discount ಮತ್ತೆ ಗ್ರ್ಯಾಂಡ್ ಟೋಟಲ್ ಅಂತ. ಸೊ ಅಮೌಂಟ್ ನ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂದ್ರೆ is equal to rate into ಅಂದ್ರೆ ಶಿಫ್ಟ್ ಏಟ್ ಅಂತ, ಅಂದ್ರೆ ಸ್ಟಾರ್ ಬರುತ್ತೆ, ಇಂಟು ಕ್ವಾಂಟಿಟಿ ಕೊಟ್ರೆ ನನಗೆ ಅಮೌಂಟ್ ಬರುತ್ತೆ. So D ten into C ten ಕೊಟ್ರೆ ನನ್ಗೆ ಅಮೌಂಟ್ ಕ್ಯಾಲ್ಕುಲೇಟ್ ಆಗುತ್ತೆ. ಸೊ ಇದನ್ನ ಡ್ರ್ಯಾಗ್ ಮಾಡಿದ್ರೆ ಸೊ ಎಲ್ಲಾ ಸೆಲ್ಸ್ಗೂ ಸೇಮ್ ಫಾರ್ಮುಲಾ ಅಪ್ಲೈ ಆಗುತ್ತೆ. ಸೊ ಟೋಟಲ್ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತೀನಿ ಅಂದ್ರೆ is equal to sum of bracket open ಮಾಡಿ ಸೆಲ್ ರೇಂಜ್ ನ ಕೊಟ್ಟು ಕ್ಲೋಸ್ ಮಾಡ್ತೀನಿ. Okay, next G S T calculate ಮಾಡ್ಬೇಕು. ಜಿ ಎಸ್ ಟಿ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತೀನಿ ಅಂದ್ರೆ is equal to total ಮಾಡಿದೀನಲ್ಲ ಆ amount into ten percent. Okay, next discount twenty two percent discount ಅಂದ್ರೆ is equal to total amount into twenty two percent ಅಂತ ಕೊಡ್ತೀನಿ. ಆವಾಗ ನನ್ಗೆ ಏನಾಗುತ್ತೆ, ಡಿಸ್ಕೌಂಟ್ ಬರುತ್ತೆ. ಸೊ ಇವಾಗ grand total. So grand total ಹೇಗ್ ಬರುತ್ತಪ್ಪ ಅಂದ್ರೆ total plus G S T minus discount, ಇದು ಹಾಕಿದ್ರೆ ನನ್ಗೆ ಗ್ರ್ಯಾಂಡ್ ಟೋಟಲ್ ಬರುತ್ತೆ. ಈ ರೀತಿ ನಾವು total, G S T, discount, grand total ನ ಮತ್ತೆ ಅಮೌಂಟ್ ನ ಕ್ಯಾಲ್ಕುಲೇಟ್ ಮಾಡ್ತೀವಿ. Next increase the row height to twenty five ಅಂತಾರೆ. ಸೊ ಏನ್ ಮಾಡ್ತೀನಿ ನಾನು, ಸೊ ನಾನು ಮಾಡಿರುವಂತ ಎಲ್ಲಾ ಸೆಲ್ಸ್ ಕಂಟೆಂಟ್ ನ ಸೆಲೆಕ್ಟ್ ಮಾಡ್ಕೋತೀನಿ. ಸೆಲೆಕ್ಟ್ ಮಾಡ್ಕೊಂಡು ಎಷ್ಟ್ ಹೇಳಿದಾರೆ, ಟ್ವೆಂಟಿ ಫೈವ್ ಹೇಳಿದಾರೆ ಅಲ್ಲ, ಸೆಲ್ಸ್ ಗ್ರೂಪಿಗೆ ಹೋಗಿ ಫಾರ್ಮ್ಯಾಟ್ ರೋ ಹೈಟ್ ಇಲ್ಲಿ ಟ್ವೆಂಟಿ ಸಿಕ್ಸ್ ಕೊಡ್ಬೇಕು. ಕೊಟ್ ಓಕೆ ಅಂದ್ರೆ ನನ್ಗೇನಾಯ್ತು, ಎಲ್ಲಾ ರೋದು ಹೈಟ್ ನನ್ಗೆ ಟ್ವೆಂಟಿ ಸಿಕ್ಸ್ ಆಯ್ತು. ನೆಕ್ಸ್ಟ್ ಒನ್, ಸೊ ಅದೇ ರೀತಿ ಇಲ್ಲಿ ಕಾಲಮ್ ವಿಡ್ತ್ ಸೀರಿಯಲ್ ನಂಬರ್ದು ಟ್ವೆಲ್ ಕೊಡೋದಿಕ್ ಹೇಳಿದ್ದಾರೆ. So serial number column width ನ ತಗೊಂಡು ಜಸ್ಟ್ ರೈಟ್ ಕ್ಲಿಕ್ ಮಾಡಿ ಕಾಲಮ್ ವಿಡ್ತ್ ಅಂತ ಕೊಟ್ಟು ಇಲ್ಲಿ ಟ್ವೆಲ್ವ್ ಅಂತ ಕೊಡ್ಬೋದು. ಇಲ್ಲ ಅಂದ್ರೆ ಜಸ್ಟ್ ಇಲ್ಲಿ ಸೆಲ್ಸ್ ಸೆಲ್ಸ್ ಗ್ರೂಪಿಗೆ ಹೋಗಿ ಫಾರ್ಮ್ಯಾಟಿಗೆ ಹೋಗಿ ಕಾಲಮ್ ವಿಡ್ತ್ ಹೋಗಿ ಕೊಡ್ಬೋದು. ಸೊ ನಾನು ಎರಡು ಆಪ್ಷನ್ ನಿಮ್ಗೆ ತೋರಿಸ್ತಾ ಇದ್ದೀನಿ. Third question, apply all borders on the table ಅಂತ. ಸೊ ಬಾರ್ಡರ್ಸ್ ಹೇಗೆ ಅಪ್ಲೈ ಮಾಡ್ತೀರಾ? ಫಸ್ಟ್ ಟೇಬಲ್ ನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಟೇಬಲ್ ನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಬಾರ್ಡರ್ಸ್ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ ಆಲ್ ಬಾರ್ಡರ್ಸ್ ಅಂತ ಇದೆಯಲ್ಲ, ಈ ಆಪ್ಷನ್ ನ ಕ್ಲಿಕ್ ಮಾಡಿದ್ರೆ ನಂಗೆ ಬಾರ್ಡರ್ಸ್ ಅಪ್ಲೈ ಆಗುತ್ತೆ. So next give comment for sand paper as rough ಅಂತ. ಸೊ ಕಮೆಂಟ್ ಹೇಗೆ ಆಡ್ ಮಾಡ್ತೀನಿ? ಫಸ್ಟ್ ಇಲ್ಲಿ ಒಂದು ಸ್ಯಾಂಡ್ ಪೇಪರ್ ಎಲ್ಲಿದೆ ಹುಡುಕಿ, ಅದಾದ್ಮೇಲೆ ಇನ್ಸರ್ಟ್ ಹೋಗಿ ಕಮೆಂಟ್ ಅಂತ ಕೊಟ್ರೆ ಇಲ್ಲಿ ರಫ್ ಅಂತ ಟೈಪ್ ಮಾಡಿ ಸೆಂಡ್ ಬಟನ್ ನ ಪ್ರೆಸ್ ಮಾಡಿ, ಅವಾಗ ಕಮೆಂಟ್ ಆಡ್ ಆಗುತ್ತೆ. ಸೊ ಕಮೆಂಟ್ ಆಡ್ ಆಗಿದ್ರೆ ಇಲ್ಲಿ ಮೇಲ್ಗಡೆ ನಿಮ್ಗೆ ಇಲ್ಲಿ ಮಾರ್ಕ್ ಬರುತ್ತೆ. ಸೊ ಮಾರ್ಕ್ ಬಂದಿದೆ ಅಂದ್ರೆ ಅಲ್ಲಿ ಕರ್ಸರ್ ಎತ್ಕೊಂಡು ಹೋದ್ರೆ ನಿಮ್ಗೆ ಕಮೆಂಟ್ ಡಿಸ್ಪ್ಲೇ ಮಾಡುತ್ತೆ, ರಫ್ ಅಂತ ತೋರಿಸ್ತಾ ಇದೆ ನೋಡಿ. Next one, give sheet name as paint and give tab colour blue ಅಂತ ಹೇಳ್ತಾರೆ. ಸೊ ಡಬಲ್ ಕ್ಲಿಕ್ ಮಾಡಿದ್ರು ಪೇಂಟ್ ಚೇಂಜ್ ಆಗುತ್ತೆ, ಇಲ್ಲಾಂದ್ರೆ ರೈಟ್ ಕ್ಲಿಕ್ ಮಾಡಿ ಆಚೆ ಬಂದು ಲೈಕ್ ರೈಟ್ ಕ್ಲಿಕ್ ಮಾಡಿ ರಿನೇಮ್ ಅಂತ ಕೊಟ್ರೆ ಇಲ್ಲಿ ನನ್ಗೆ ಏನ್ ಬೇಕು ಹೆಸರು ಅದನ್ನ ಕೊಡ್ಬೋದು, ಪೇಂಟ್ ಅಂತ. ಸೊ ಇವಾಗ ನೇಮ್ ಕೂಡ ಚೇಂಜ್ ಆಯ್ತು. ಓಕೆ, ಸೊ ಕಲರ್ ಇದಕ್ಕೆ ಬ್ಲೂ ಕೊಡ್ಬೇಕು. ಸೊ ಟ್ಯಾಬ್ ಕಲರಿಗೆ ಹೋಗಿ ಬ್ಲೂನ ಸೆಲೆಕ್ಟ್ ಮಾಡ್ಕೊಂಡ್ರೆ ನನ್ಗೆ ಬ್ಲೂ ಕಲರ್ ಬಂತು. ಓಕೆ, ಸೊ ಇದನ್ನ ಕಟ್ ಮಾಡಿ ಈ ಕಡೆ ಸೈಡ್ ಹಾಕೋತೀನಿ. ಸೊ ಈಗ ಇನ್ವಾಯ್ಸ್ ಅನ್ನೋದು ಇಷ್ಟಕ್ಕೆ ಸೆಂಟ್ರಲ್ ಇರ್ಬೇಕು ನನ್ಗೆ. ಸೊ ಜಸ್ಟ್ ಹೋಮಿಗೆ ಹೋಗಿ ಮರ್ಜ್ ಅಂಡ್ ಸೆಂಟರ್ ಅಂತ ಕೊಡ್ತೀನಿ. ಸೊ ಟೆಲಿಫೋನ್ ನನಗೆ ಆಕ್ಚುಲ್ ಆಗಿ ಈ ಲೈನ್ ಅಲ್ಲೇ ಬರುತ್ತೆ, ಮೇಲ್ಗಡೆ ಲೈನ್. ಓಕೆ, ಸೊ ಇವಾಗ ಇದನ್ನ ಜಸ್ಟ್ ಡಬಲ್ ಕ್ಲಿಕ್ ಮಾಡಿದ್ರೆ ಸೆಲ್ ಅಗಲ ಆಗುತ್ತೆ ಅಕಾರ್ಡಿಂಗ್ ಟು ಕಂಟೆಂಟ್. ಓಕೆ, ಇಷ್ಟು ಸೆಲ್ ಸೆಲೆಕ್ಟ್ ಮಾಡ್ಕೊಂಡು ಮರ್ಜ್ ಅಂಡ್ ಸೆಂಟರ್ ಅಂದ್ರೆ ಇಷ್ಟಕ್ಕೂ ಮಧ್ಯ ಆಗುತ್ತೆ. ಸೊ ಇದನ್ನ ನಾನು ಟೆಲಿಫೋನ್ ನ ರೈಟ್ ಅಲೈನ್ ಮಾಡ್ಬೇಕು. ಈ ಸೆಲ್ ನ ನಾನು ಏನ್ ಮಾಡ್ತಿದ್ದೀನಿ ಅಂದ್ರೆ ಮರ್ಜ್ ಅಂಡ್ ಸೆಂಟರ್ ಕೊಡ್ತಾ ಇದ್ದೀನಿ. ಓಕೆ, ಇದನ್ನು ಕೂಡ ಅಷ್ಟೇ ಮರ್ಜ್ ಅಂಡ್ ಸೆಂಟರ್ ಕೊಡ್ತೀನಿ, ರೈಟ್ ಅಲೈನ್ ಕೊಡ್ತೀನಿ. ಓಕೆ, ರೈಟ್ ಸೈಡ್ ಅಲೈನ್ ಆಗುತ್ತೆ. ಇದನ್ನ ನೀವು ಸೆಂಟರ್ ಆದ್ರೂ ಇಟ್ಕೋಬಹುದು ಅಥವಾ ರೈಟ್ ಆದ್ರೂ ಇಟ್ಕೋಬಹುದು. ಸೊ ನಿಮ್ ಕ್ವಶನ್ ಪೇಪರ್ ಅಲ್ಲಿ ಹೇಗಿದೆ ನೋಡ್ಕೊಂಡು ಆ ತರ ಕೊಡಿ. ಸೊ ಇದು ರೈಟ್ ಅಲೈನ್ ಆಗಿದೆ. ಸೊ ಜಸ್ಟ್ ಇಲ್ಲಿ ರೈಟ್ ಅಂತ ಕೊಟ್ರೆ ನಿಮ್ಗೆ ರೈಟ್ ಸೈಡ್ ಅಲೈನ್ ಆಗುತ್ತೆ. ಇಲ್ಲೂ ಕೂಡ ಬೋಲ್ಡ್ ಆಗಿರ್ಬೇಕು. ಕಂಟ್ರೋಲ್ ಬಿ ಅಂದ್ರೆ ಬೋಲ್ಡ್ ಆಗುತ್ತೆ. ಸೊ ಸಬ್ಜೆಕ್ಟ್ ಬೋಲ್ಡ್ ಅಲ್ಲಿ ಇದೆ, ಹೆಡ್ಡಿಂಗ್ ಬೋಲ್ಡ್ ಅಲ್ಲಿ ಇದೆ. ಸೊ ಇದನ್ನ ಸೆಂಟರ್ ಮಾಡ್ಬೇಕು. ಯಾವತ್ತೇ ಆಗ್ಲಿ ಅವ್ರು ಕೇಳಲಿ ಕೇಳ್ದಲ್ಲೇ ಇರ್ಲಿ, ಇದೆಲ್ಲ ಸೆಂಟ್ರಲ್ ಇರ್ಬೇಕು. ಸೊ ಇದು ಮರ್ಜ್ ಆಗಿದೆ ನನ್ಗೆ.
ಆಮೇಲೆ ಇಷ್ಟು ನನ್ಗೆ ಏನಾಗಿದೆ, ಬೋಲ್ಡ್ ಆಗಿದೆ. ಸೊ ಇದು ಸೆಂಟರ್ ಇಲ್ಲ, ಲೆಫ್ಟ್ ಅಲೈನ್ ಇದೆ. ಸೊ ಅಲೈನ್ಮೆಂಟಿಗೆ ಹೋಗಿ ಲೆಫ್ಟ್ ಕೊಡ್ತೀನಿ. ಓಕೆ, ಸೊ ಇದು ಅಲೈನ್ಮೆಂಟಿಗೆ ಹೋಗಿ ಸೆಂಟರ್ ಕೊಡ್ತೀನಿ. ಓಕೆ, ಸೊ ಇಷ್ಟು ಕೊಟ್ರೆ ಅವ್ರು ಕೊಟ್ಟರು ಅಂತದ್ ಎಲ್ಲಾನು ನಾವು ಅಪ್ಲೈ ಮಾಡಿದೀವಿ. ಈ ರೀತಿ ನಾವು ಒಂದು ಇನ್ವಾಯ್ಸಿಗೆ ಅಮೌಂಟ್ ನ ಕ್ಯಾಲ್ಕುಲೇಟ್ ಮಾಡ್ತೀವಿ, total G S T discount apply ಮಾಡಿ ಗ್ರ್ಯಾಂಡ್ ಟೋಟಲ್ ನ ಕಂಡುಹಿಡಿತೀವಿ. ಓಕೆ, ಸೊ ಒಂದು ಇನ್ವಾಯ್ಸ್ ಮಾಡೋದು ತುಂಬಾ ಸಿಂಪಲ್. ಸೊ ಇದ್ರಲ್ಲಿ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Meet you all in my next video. Until then, take care. Bye from Rashmi.